ಅದೇ ನಾಳೆಗೆ ಎಲ್ಲ ಒಂದ್ ನೂರು ಜನ ರೈತರು ಆಫೀಸ್ ಹೋಯ್ತಾ ಇದ್ದೋ,
ಎಲ್ಲಿ?
ನೀರಾವರಿ ಆಫೀಸ್ ಮಾತಾಗೋಡ್ ನೋಡಿ.
ಹಾ ಹಾ ಹಾ.
ಎಲ್ಲ ಆರ ಗುದ್ದಿ ತಕೊ ಹೋಯ್ತಾ ಇದ್ವಿ.
ಯಾವ ವಿಚಾರಕ್ಕೆ?
ಅಪ್ಪ ಕೆರೆಯಲ್ಲಿರೋ ನೀರ್ ಕೊಡಿ ಅಂತ.
ಹಾ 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 ಹಾ.
ಕೆರೆ ನೀರು ನೀರ್ನ ಮಡಿಕಂದು ಯಾಕೆ ಇದ್ ಮಾಡ್ತಾ ಇದೀರಿ, ಕೆರೆಯಲ್ಲಿರೋ ನೀರ್ ಕೊಡಿ.
ಹಾ.
ಪ್ರತಿ ವರ್ಷ ಎಂತ ಬರಗಾಲದಲ್ಲಿ ನಮ್ಗೆ ನೀರ್ ಕೊಡ್ತೀರಿ, ಇಲ್ಲಿ ಗಿಡ ಮರಗಳು ಒಣಗ್ತಾವ.
ಹಾ ಹಾ ಹಾ.
ಒಂದ್ ಹತ್ತು ಹನ್ನೆರಡು ದಿನದಿಂದ ಎತ್ ಕೊಡ್ತೀವಿ ಎತ್ ಕೊಡ್ತೀವಿ ಅಂತ ಕಾಗೆ ಹರಿಸ್ತಾ ಇದಾರ. ಶಾಸಕರುಗಳಿಗೆಲ್ಲ ಹೇಳಿದ್ರು.
ಯಾರ್ಗೆ ಹೇಳಿದ್ರಿ?
ಶಾಸಕರುಗಳಿಗೂ ಹೇಳಿದಾರೆ, ಈ ಭಾಗದ ಶಾಸಕರುಗ,
ಯಾರಿಗೆ?
ಎಚ್ ಸಿ ಮಹದೇವಪ್ಪ ಅವ್ರಗ.
ಹಾ, ಏನಂದ್ರು?
ಮಾಮೂಲಿ ನೋಡ್ಬಿಟ್ಟು ಹೇಳ್ಬಿಟ್ಟು ಎತ್ತಿಸ್ತೀವಿ ಅಂತ ಎಂತ ಹೇಳಿದಾರೆ. ನಮ್ ರೈತರು ಒಂದ್ ಅಷ್ಟ್ ಜನ ಹೋಗಿ ಕೇಳಿದಾರೆ.
ಹಾ.
ನಾವು ಸುಮ್ನೆ ಯಾಕೆ ಅವ್ರನ್ನೇನ್ ಕೇಳೋದು, ನಾವು ಅಧಿಕಾರಿಗಳು ನಮ್ಗೆ ಮೈನ್ ಪ್ರತಿ ವರ್ಷನು.
ಹ್ಮ್ ಹ್ಮ್.
ಇವ್ರು ಈ ವರ್ಷ ಇರ್ತಾರ, ನಾಳೆ ಹೋಯ್ತಾರ.
ಹೌದು.
ಅದಕ್ಕೆ ನಾವು ನಾವ್ ಅವ್ರನ್ನ ಯಾರು ಕೇಳವಲ್ಲಪ್ಪ, ಅಧಿಕಾರಿಗಳನ್ನ ಕೇಳ ಮಾಡ್ಬಿಟ್ಟು ನಿನ್ನೆ ಹೋಗಿದ್ದ ಒಂದ್ ಬಾರಿ.
ಹ್ಮ್ ಹ್ಮ್ ಹ್ಮ್.
ಆ ಸ್ವಲ್ಪ ಮಟ್ಟಿಗೆ. ಅದಕ್ಕೆ ಸಂಜೆ ಒಳಗಡೆ ಫೋನ್ ಮಾಡ್ತೀವಿ ಅನ್ಬಿಟ್ಟು ಚಂಗಪ್ಪ ಅವರು ಹೇಳಿದ್ರು.
ಹ್ಮ್.
ಹೆಂಗಾರ ಆದ್ರೆ ವ್ಯವಸ್ಥೆ ಮಾಡ್ಕೋಣ ಅಂತ.
ಹ್ಮ್.
ಆ, ಅದು ಯಾಕೋ ವಾತಾವರಣ ಯಾವ್ದೇ ರೀತಿ ಕಾಣ್ತಾ ಇಲ್ಲ, ಫಸಲುಗಳೆಲ್ಲ ಒಣಗ್ಬಿಡ್ತಾ ಇದಾವೆ.
ಹ್ಮ್ ಹ್ಮ್.
ಬನ್ನೂರ್ ಹೆಗ್ಗೇರಿಯಲ್ಲಿ ಸುಮಾರು ಎರಡ್ ಸಾವಿರ ಎಕರೆ ಪ್ರದೇಶದಲ್ಲಿ ಮರಗಳು ಒಣಗ್ತಾವೆ.
ಹ್ಮ್.
ಅವು ಕೆಲವೊಂದು ಹಳ್ಳ ಪಳ್ಳದಲ್ಲಿ ಇರುವಂತ ಇದನ್ನ ಒಣಗೋಯ್ತಾವ ಬೆಳೆಗಳು, ಈಗ ಹಾಲಿ ಇರುವಂತ ಬೆಳೆಗಳು.
ಹ್ಮ್ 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 ಹ್ಮ್.
ಮಳೆನೂ ಬೀಳ್ತಾ ಇಲ್ಲ ನಮ್ಗೆ.
ಹ್ಮ್.
ಆ ವಿಚಾರವಾಗಿ ನಾಳೆ ನಾವು ಬೆಳಿಗ್ಗೆ ಹತ್ತು ಹತ್ತು ಗಂಟೆಗೆ ಮಾದೇಗೌಡನುಂಡಿ ಆಫೀಸ್ಗೆ ಮುತ್ತಿಗೆ ಹಾಕತಿದ್ವಿ.
ಹ್ಮ್ ಹ್ಮ್.
ಜೊತೆಗೆ ಆರೆ ಗುದ್ಲಿ, ಆ ಕೋಲ್ ಗುದ್ಲಿ ಏನ್ ಸಿಗುತ್ತೆ ಅದನ್ನ ರೈತರು ತಗೊಬರ್ತಾರೆ.
ಹ್ಮ್. ಯಾಕೆ?
ಅವರು ನಾಳೆ ಅವ್ರು ಬೆಳಿಗ್ಗೆ ಏನ್ ಹೇಳ್ತಾರೆ ಕೇಳ್ತಾರೆ.
ಹ್ಮ್.
ಅವರು ನೀರು ಎತ್ತಲ್ಲ, ನಾವು ಮೇಲ್ಗಡೆ ಆದೇಶ ಆಗುತ್ತೆ ಅಂದ್ರೆ ಅದ್ ಯಾವ ಆರ್ಡರ್ ತಗೊಬರ್ತಾರೆ ತಗೊಬರ್ಲಿ, ಏರಿ ಬಗದ್ಬಿಟ್ಟು ನೀರ್ ತಗೋಯ್ತೀವಿ.
ಹ್ಮ್. ಹಾ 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 ಹಾ.
ಈ ವಿಚಾರವಾಗಿ ನಾಳೆ ಈ ತರ ಮಾಡುವ ಅಂತ ಮಾಡ್ತಾ ಇದ್ವಿ.
ಹಾ, ಎಷ್ಟು ಜನ ಸೇರ್ತಾ ಇದೀರಾ ನೀವು ರೈತರೆಲ್ಲ ಅರುಣ್ ಅವ್ರೆ?
ನೂರಾರು ಜನ ಸೇರ್ತಾ ಇದೀವಿ ನಾವು ಈ ಭಾಗದಲ್ಲಿ.
ಸರಿ ಸರಿ, ನಾನು ಕೂಡ ಬರ್ತೀನಿ ಹಾಗಾರೆ.
ಹಾ, ಯಾಕೆ ಅಂತಂದ್ರೆ ಈಗ ಈಗ ನಮ್ಗೆ ಈಗ ತಗೊಂಡಾಗ ಹಾಕ್ತಾರ ಹಾಕ್ಲಿ, ಒಣಗೋಯ್ತಾವ, ಲಕ್ಷಾಂತರ ರೂಪಾಯಿ ಪದಾರ್ಥಗಳು ಒಣಗೋಯ್ತಾವ.
ಹ್ಮ್. ಈಗ ನಾವು ಮಾತಾಡ್ತಾ ಇರೋದು ನಾವು ಸುದ್ದಿ ಮಾಡ್ಬೋದಾ?
ಹಾ, ಮಾತಾಡಿ ಮಾತಾಡಿ.
ಅಲ್ಲ, ಸುದ್ದಿ ಮಾಡ್ಬೋದಾ?
ಮಾಡಿ ಮಾಡಿ ಸರ್.
ಸರಿ ಅರುಣ್ ಅವ್ರೆ.
ಅಂದ್ಬಿಟ್ಟು ನಾಳೆ ಈಗ ನಾವು ಈ ಭಾಗದಲ್ಲಿ ಶಾಸಕರುಗಳು ಇದುವರೆಗೂ ಯಾವುದೇ ರೀತಿ ಬಂದು ಜನಗಳ ಕಷ್ಟ ಏನು ಅಂತ ಕೇಳ್ತಾ ಇಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಏನ್ ಹೇಳಿ, ಈ ಎಲೆಕ್ಷನ್ ಆಗಿ ಗೆದ್ ಈಗ ಇರೋರು, ಈಗ ಹಾಲಿ ಇರೋರು, ಹಿಂದೆ ಇರೋರ್ನೇನ್ ಕೇಳ, ಹಿಂದೆ ಇರೋರು ಪಾಯಿ ಅಚ್ಚುಕಟ್ಟಾಗಿ ನೀರು ಬೇಸಿಗೆ ಬೆಳೆಯಲ್ಲೂ ನೀರ್ ಕೊಟ್ಟವ್ರ.
ಈಗ ಈಗ ಇರೋರು ಅಥವಾ ಹಿಂದೆ ಇದ್ದವರು? ಹ್ಮ್ ಹ್ಮ್. Okay okay.
ಈಗಿರೋರು ಇಲ್ಲಿ ಏನಾಗದೆ ಎತ್ತ ಅಂತ ಕೇಳ್ತಾರ. ನಾವು ಕೆ ಆರ್ ಎಸ್ ಇಂದ ನೀರ್ ಎತ್ತಿಸ್ಕೊಂಡ್ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಇದೇನು ಯಾವ ಯಾವ ನೀ ಯಾವ್ದಕ್ಕೂ ಯಾವ ತೆಮ್ಮ ಬೆಂಗಳೂರಿಗೂ ನೀರು ಕುಡಿಯಲಿಕ್ಕೂ ಹೋಯ್ತಾ ಇಲ್ಲ ಇದು.
ಹ್ಮ್ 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 ಹ್ಮ್.
ಇಲ್ಲ ಯಾವ್ದಾರು ಒಂದ್ ಹಳ್ಳಿಗೂ ಇದನ್ನ ಕುಡಿಯೋದಕ್ಕೆ ಉಪಯೋಗಿಸ್ತಾ ಇಲ್ಲ ನಾವು ಬನ್ನೂರ್ ಕೆರೆನ. ಬನ್ನೂರ್ ಕೆರೆ ಇರೋದು ಆಲ್ ಇದು ಇತಿಹಾಸ ಸಾವಿರಾರು ವರ್ಷದ ಇತಿಹಾಸದಿಂದ ಕೆರೆ ಕೆರೆ ಕೆಳಗಡೆಯವ್ರಿಗೆ ಇರೋದು ಇದು.
ಹ್ಮ್. ಸರಿ ಸರಿ ಸರಿ.
ಆಯ್ತಾ?
ಹ್ಮ್.
ಈಗ ಅಲ್ಲಿ ಇಲ್ಲಿ ಅಡಕೆ ತೆಂಗು ಮರಗಳು ಸಾ ಒಣಗ್ತಾವೆ. ಇನ್ನೂರ್ ಮುನ್ನೂರ್ ವರ್ಷದ್ದು ಅಡಕೆ ಮರಗಳವೆ, ಐವತ್ತು ವರ್ಷ ನೂರ್ ವರ್ಷದವು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಇವ್ ಇವ್ ಒಂದಪ್ಪ ಒಣಗೋಗ್ಬಿಟ್ರೆ ಮತ್ತೆ ಬರಲ್ಲ, ಮಳೆನೂ ಇಲ್ಲ.
ಹೌದು ಹೌದು.
ಕೆರೆಯಲ್ಲಿ ನೀರ್ ಅದ, ನೀರ್ ಇರೋದ್ರಿಂದ ಇನ್ನೂ ಒಂಬತ್ತು ಅಡಿ ಕೆರೆಯಲ್ಲಿ ನೀರ್ ಅದ, ನೀರ್ ಎತ್ಕೊಡ್ಬೇಕು.
ಹ್ಮ್ ಹ್ಮ್.
ಕೆ ಆರ್ ಎಸ್ ಕಟ್ಟಲ್ಲಿ ನೂರ್ ಇಪ್ಪತ್ನಾಲ್ಕು ಅಡಿ ನೀರಿದ್ರೆ ನೂರ್ ಇಪ್ಪತ್ನಾಲ್ಕು ಅಡಿ ಎಷ್ಟು ಎಕರೆ ಪ್ರದೇಶಕ್ಕೆ ನೀರ್ ಐತೆ ಅನ್ಬಿಟ್ಟು ಒಂದು ಅಂದಾಜದ.
ಹ್ಮ್ ಹ್ಮ್ ಹ್ಮ್.
ಅದ್ರ ಪ್ರಕಾರ ಅವ್ರು ನೀರ್ ಕೊಡ್ತಾರೆ.
ಓಕೆ.
ಬನ್ನೂರ್ ಹೆಗ್ಗೇರಲ್ಲಿ ಹದಿನಾರು ಅಡಿ ನೀರಿತ್ತು, ಜನವರಿಲಿ ಹದಿನಾರು ಅಡಿ ನೀರಿತ್ತು.
ಹ್ಮ್ ಹ್ಮ್
ನೀರ್ ಏನ್ ಮಾಡಿದ್ರು ಇವ್ರು?
ಹ್ಮ್ ಹ್ಮ್ ಹ್ಮ್.
ಯಾಕ್ ಕೊಂಡಿಲ್ಲ ಹದಿನಾರು ಅಡಿ? ಹದಿನಾರು ಅಡಿ ಈಗ ನೀರ್ ಇದ್ರೆ ಬನ್ನೂರ್ ಹೆಗ್ಗೇರಲ್ಲಿ ಒಂದ್ ಫಸ್ಟ್ ಭತ್ತನೇ ಆಯ್ತದೆ ಈ ಒಂದ್ ಸಾವಿರ ಒಂದೂವರೆ ಸಾವಿರ ಎಕರೆಗೆ.
ನಿನ್ನೆ ಈ ವಿಚಾರ ಈ ನಿನ್ನೆ ಈ ವಿಚಾರ ಕುಮಾರಸ್ವಾಮಿ ಅವರು ಕೂಡ ಬಹಿರಂಗ ಸಭೆಯಲ್ಲಿ ಪ್ರಸ್ತಾವನೆ ಮಾಡ್ತಾರೆ.
ಹೌದೌದು,
ಆ, ಹಾಗಾಗಿ ಇದೆ, ತಮ್ಮ ಹತ್ತಳ್ಳಿ ವಿಭಾಗದ ವಿಚಾರ ಕೂಡ ಮಾತಾಡ್ತಾರೆ, ತಮ್ಮ ನೇತೃತ್ವದಲ್ಲಿರುವಂತ ವಿಚಾರ ಕೂಡ ಮಾತಾಡ್ತಾರೆ.
ನಾವೇ ಕುಮಾರಸ್ವಾಮಿ ಅವ್ರಿಗೆ ಮಾತನಾಡಿ ಈ ತರ ಆಗ್ತಾ ಇದೆ ಅಂತಾನು ನಾವು ಅವ್ರಿಗೂ ನಾವು ಮಂದಟ್ ಮಾಡ್ಕೊಟ್ಟವ್ರು ನಾನೇನೆ.
ಇಲ್ಲಿ ಯಾವ ತರ ಮಾತನಾಡ್ ಮಾಡಿದ್ರಿ? ಫೋನ್ ಮಾಡಿದ್ರ ಅಥವಾ ಏನಾನ ಭೇಟಿ ಆಗಿ?
ಇಲ್ಲ, ಸ್ಟೇಜ್ ಮೇಲೆ ಹೋಗಿ ಅವ್ರ ಹತ್ರ ಮಾತಾಡ್ದೆ ನಾನು.
ಸರಿ ಸರಿ.
ಇಂತ ಈ ತರ ಆಗಿದೆ, ಈಗ ಸ್ಟೀಲ್ ರಾಡ್ ಅಲ್ಲಿ ವೆಲ್ಡಿಂಗ್ ಮಾಡ್ಬಿಟ್ಟು ಕುಣಿಸಿದಾರೆ ನಮ್ಮ ಈ ಶಾಸಕರು.
ಏನ್ನ?
ನಿಮ್ ಅಪ್ಪ ಗೇಟ್ಗಳನ್ನ ಈಗ ಗೇಟ್ ಕೆರೆ ಟ್ಯೂಬ್ಗಳಿದೆಯಲ್ಲ ಬಾಗಿಲುಗಳು, ಆ ಬಾಗಿಲುಗಳನ್ನ ವೆಲ್ಡಿಂಗ್ ಮಾಡ್ಬಿಟ್ಟಿದಾರೆ.
ಹಾ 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 ಹಾ.
ಸ್ಟೀಲ್ ರಾಡ್ ಅಲ್ಲಿ ವೆಲ್ಡಿಂಗ್ ಮಾಡ್ಬಿಟ್ಟಿದಾರೆ.
ಹ್ಮ್ ಹ್ಮ್
ಎತ್ತಲ್ಲ. ಇವತ್ತು ವೆಲ್ಡಿಂಗ್ ಮಾಡಿರೋರು ಇವ್ರು.
ಹ್ಮ್ ಹ್ಮ್.
ಜನವರಿಲಿ ಎಲ್ಲಿ ಹೋಗಿದ್ರು? ಜನವರಿಲಿ ಮಾಡ್ಬೇಕಾಗಿತ್ತು ವೆಲ್ಡಿಂಗ್.
ಹ್ಮ್ ಹ್ಮ್. ಯಾವಾಗ ಮಾಡಿದ್ ವೆಲ್ಡಿಂಗ್ ಅಂತ ನೀವ್ ಹೇಳ್ತಿರೋದು?
ವೆಲ್ಡಿಂಗ್ ಈಗ ನಾಲ್ಕು ದಿನದಲ್ಲಿ ವೆಲ್ಡಿಂಗ್ ಮಾಡಿದಾರೆ.
ಓಕೆ, ಅದು ಫೋಟೋ ಇದ್ರೆ ಕಳಿಸ್ಕೊಡಿ, ವಿಡಿಯೋ ಇದ್ರೆ ಕಳಿಸ್ಕೊಡಿ.
ಅದು ವಿಡಿಯೋ ಇಲ್ಲ ನಮ್ಮ ಹತ್ರ, ಬಟ್ ಹೋಗಿ ನೋಡ್ಕೊಂಡ್ ಬಂದಿದೀವಿ ಅದನ್ನ.
ಫೋಟೋ ಇದೆ. ಹಾ, ಓಕೆ ಓಕೆ.
ಬಾಗ್ಲುಗಳು ಮೂರ್ ಬಾಗ್ಲುಗಳನ್ನ R B C, L B C ಮತ್ತೆ ಸಿ ಡಿ ಎಸ್ ನಾಳೆ ಎಕ್ಸ್ಟೆನ್ಷನ್ ಮೂರುನು ಈ ಲಾಕ್ ಐತಲ್ಲ ಅದನ್ನ ವೆಲ್ಡಿಂಗ್ ಮಾಡಿದಾರೆ.
ಹಾ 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 ಹಾ.
ಯಾರೋ ರೈತರು ಎತ್ಕೊಯ್ತಾ ಇದ್ರು ಅಂತಾರ, ರೈತರ ಹತ್ರ ಯಾರ ಹತ್ರನು ಬೀಗಗಳಿಲ್ಲ. ಇದೆಲ್ಲ ಸುಳ್ಳು ಸುದ್ದಿ ಅದು.
ಹ್ಮ್ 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 ಹ್ಮ್.
ಅಧಿಕಾರಿಗಳು ಯಾ ಇವರೇ ಎತ್ತಿಸ್ಕೊಂಡಿರ್ತಾರ,
ಹಾ ಹಾ. ಯಾಕೆ ಅವ್ರ ಅಧಿಕಾರಿಗಳಿಗೆ ಕೊಡ್ತಾರೆ?
ಅವರೇ ಎತ್ಕೊಡ್ತಾರ. ಈಗ ಅವರೇ ನೈಟ್ ಅವ್ರ ಹತ್ರ ಇವ್ರ ಹತ್ರ ಇದ್ ಮಾಡ್ಕೊಂಡು ಎತ್ಕೊಂಡಿರ್ ಎತ್ಕೊಂಡಿರ್ತಾರ ಅಡ್ಜಸ್ಟ್ಮೆಂಟ್ ಮೇಲೆ.
ಓ, ಅಡ್ಜಸ್ಟ್ಮೆಂಟ್ ಮೇಲೆ ಅಂತ. ಹಾ ಹಾ ಹಾ.
ಈಗ ಏನಾಗಿದೆ, ಈಗೆಲ್ಲ ಒಮ್ಮೆಗೆ ಉಂಡಿಗೆ ಬಂದ್ ಮಾಡಿದಾರೆ.
ಹಾ.
ನಮ್ಮಲ್ಲೇ ನಮ್ಮ ಹತ್ತಳ್ಳಿ ಗ್ರಾಮದಿಂದ ಸುಮಾರು ಜನ ಬೆಟ್ಟಳ್ಳಿಯವರು, ಹತ್ತಳ್ಳಿಯವರು ಇವರೆಲ್ಲ ಹೋಗಿ ಶಾಸಕರ ಹತ್ರ, ಸುನ ಅವ್ರ ಮಗ ಅವ್ರ ಹತ್ರ ಎಲ್ಲ ಕೇಳ್ಕೊಂಡಿದ್ದಾರೆ, ನೀರ್ ಎತ್ತಿಸ್ಕೊಡಿ, ಈ ತರ ಫಸಲುಗಳು ಒಣಗ್ತವೆ ಅಂತ.
ಹ್ಮ್ ಹ್ಮ್ ಹ್ಮ್.
ಇವತ್ತು ಹದಿನೈದು ದಿನದಿಂದ ಇವತ್ತು ಎತ್ತಿಸ್ತೀವಿ, ನಾಳೆಗೆ ಎತ್ತಿಸ್ತೀವಿ ಅಂತ ಪಾಪ ಅವ್ರನ್ನು ರೋಸ್ ಎತ್ತಿಸಿದಾರೆ.
ಹಾ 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 ಹಾ.
ಯಾರಿಗೂ ಒಂದ್ ಫೋನು ಮಾಡಿಲ್ಲ ಅವರು. ಅವ್ರ ಕೈಲಿ ಏನೂ ಆಗಲ್ಲ, ಅವ್ರು ಏನೂ ಮಾಡಲ್ಲ ಅವ್ರು.
ಹ್ಮ್ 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 ಹ್ಮ್.
ಏನ್ ಹೇಳಿ, ಅದ್ರಲ್ಲಿ ಬೇರೆ ಮೊನ್ನೆ ಯಾರೋ ಇದ್ರಲ್ಲಿ ಒಂದ್ ಮೀಟಿಂಗ್ ಅಲ್ಲಿ ಬರಗಾಲದಲ್ಲೂ ನೀರ್ ಕೊಟ್ಟಿವಿ ಅಂತ ಹೇಳಿದಾರೆ.
ಯಾರು?
ಬನ್ನೂರ್ಗೆ ಮಹದೇವಪ್ಪ ಅವ್ರು ಬಂದಿದ್ದಾಗ
ಹಾ ಹಾ ಹೌದು, ಎನ್ ಎಚ್ ಹತ್ರಕ್ಕೆ ಬಂದಿದ್ರು, ನಾನು ಕೂಡ ಸುದ್ದಿ ಮಾಡ್ತಾ ಇದ್ದೆ.
ಬನ್ನೂರು ಬರಗಾಲದಲ್ಲೂ ನೀರ್ ಕೊಟ್ಟಿದೀವಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಆ ಹೇಳ್ದವ್ರು ನಮ್ ಏನಾರು ಇದ್ದಿದ್ರೆ ನಾವ್ ಹೇಳ್ತಿದ್ವು, ನಾವು ಎಲ್ ಕೊಟ್ಟಿದಾರೆ ನೀರ ಅಂತ ಕೇಳ್ತಿದ್ವು.
ಹ್ಮ್. ಹಾ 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 ಹಾ.
ಎಲ್ಲಾರು ಯಾವ್ದಾರ ಕಾಲುವೆಗಳಲ್ಲಿ ನೀರ್ ಕೊಟ್ಟೆ ಹರಿಸ್ತಾ ಇದ್ರೆ ಬರಗಾಲದಲ್ಲಿ ಯಾವ ಬೆಳೆಗ್ ನೀರ್ ಕೊಟ್ಟಾರ ಅಂತ ನಾವ್ ಕೇಳ್ಬೋದಿತ್ತು ಅವ್ರು.
ಹ್ಮ್ ಹ್ಮ್ ಹ್ಮ್.
ಏನ್ ಹೇಳಿ ಅಲ್ವಾ?
ಓಕೆ. ಹ್ಮ್ ಹ್ಮ್.
ಯಾವ ಕಾಲುವೆಗಳು ಕೊಟ್ಟಿದಾರೆ ನೀರ್ ಅವರು?
ಹಾಗಾಗಿ ನಾಳೆ ಆ, ನೀರಾವರಿ.
ಅದಕ್ಕೆ ಈಗ ನೆನ್ನೆ ಹೋಗಿ ಮಾತಾಡಿದ್ವಿ, ಸಾಂಕೇತಿಕವಾಗಿ ಒಂದಷ್ಟು ಜನ ರೈತರು ಹೋಗಿ ಕೇಳಿದ್ವಿ.
ಹ್ಮ್.
ಚೆಂಗಪ್ಪ ಅವರು ಸಿಗ್ಲಿಲ್ಲ ನಮ್ಗೆ, ಫೋನ್ಗೂ ಕೂಡ ಎತ್ತಿರ್ಲಿಲ್ಲ. ಕೊನೆಗೆ ಆಫೀಸ್ಗೆ ಹೋದೋ.
ಅಲ್ಲ ಅಲ್ಲ ಆಫೀಸಲ್ಲಿ ಆಫೀಸಲ್ಲಿ ಯಾರು ಇರುವಲ್ಲ, ಏನಕ್ಕೆ ಆಫೀಸ್ ಅದು ಅಂತ ಅರ್ಥ ಆಗ್ತಿಲ್ಲ. ನಾನು ಕೂಡ ಸುಮಾರು ಸರಿ ಹೋಗಿದ್ದೀನಿ.
ಹ್ಮ್.
ಅಲ್ಲಿ ನೀರಾವರಿ ಆಫೀಸಲ್ಲಿ ಯಾರು ಇರಲ್ಲ, ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಯಾವಾಗ ಕೇಳಿದ್ರು ಮೀಟಿಂಗ್ ಮೀಟಿಂಗ್ ಅಂತಾರೆ. ಏನ್ ಮೀಟಿಂಗ್ ಮಾಡ್ತಾರೆ ಇವರು?
ನಿನ್ನೆನು ನಿನ್ನೆ ಕೇಳ್ದೊತ್ತಿಗೆ ಇದು ಕಾಲುವೆ ಹತ್ರ ಹೋಗಿದ್ದೀರ ಎಲ್ಲ, ಇದ್ರ ಹತ್ರ ನಾಲೆ ಇದ್ರ ಹತ್ರ ಎಕ್ಸ್ಟೆನ್ ಇದಕ್ಕೆ ಹೋಗಿದಾರೆ ಅಂತ ಅಂದ್ರು.
ಹ್ಮ್.
ನಾಲೆಗಳಲ್ಲಿ ಏನು ಕೆಲ್ಸಗಳು ನಡೀತಾ ಇಲ್ಲ, ಏನಂದ್ರೆ ಏನಿಲ್ಲ, ಅದ್ ಏನ್ ನಡೀತಾ ಇದಾರೋ ಇಲ್ಲ ಎಲೆಕ್ಷನ್ ಡ್ಯೂಟಿ ಇಲ್ಲಿ ಅಂತಾರೆ. ಒಬ್ರೊಬ್ರು ಒಂದೊಂದ್ ತರ ಮಾತುಗಳನ್ನ ಕೊಡ್ತಾರೆ.
ಹ್ಮ್ ಹ್ಮ್.
ರೈತರು ಫೋನ್ಗಳನ್ನ ಒಬ್ರದ್ನು ಎತ್ತಾ ಇಲ್ಲ ಅವರು.
ನಮ್ದು ಮಾಡಿದ್ವಿ ನಾವು, ಇದೇ ವಿಚಾರಕ್ಕೆ ಮಾಡಿದ್ವಿ, ಮಂಜುನಾಥವ್ರಿಗೆ ಮಾಡಿದ್ವಿ, ಎ ಡಬ್ಲ್ಯೂಗೆ ಮತ್ತೆ ಚೆಂಗಪ್ಪವ್ರಿಗೆ ಮಾಡಿದ್ವಿ, ಅವರು ಕೂಡ ಎತ್ತಲಿಲ್ಲ.
ಹಾ ಹಾ ನಮ್ ಫೋನ್ಗಳ್ನು ಕೂಡ ಎತ್ತುತ್ತಾ ಇಲ್ಲ ಇವರು.
ಎತ್ತಲಿಲ್ಲ. ಕಾರಣ ಏನನ್ನ ಆಕಸ್ಮಿಕವಾಗಿ ಯಾರನ್ನ ಒಂದು ಏನೋ ಹತಾಚುರಿ ಆಗಿದ್ರೆ ನೀರಾವರಿ ಸಮಸ್ಯೆಯಿಂದ ನಾವು ಫೋನ್ ಮಾಡಿದಾಗ ಈ ತರ ಮಾಡಿದಾಗ ಏನ್ ಮಾಡೋದು?
ಹ್ಮ್. ಅದೇ ಏನಿಲ್ಲ, ಮಾಮೂಲಿ ಗೋವಿಂದ ಅಂತ ಗೋವಿಂದ ನಿಕ್ಬೇಕು ಅಷ್ಟು.
ಹಾ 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 ಹಾ.
ಈಗ ಹಂಗಾಗಿದೆ.
ಆಯ್ತು ಅರುಣ್ ಅವ್ರೆ, ತಾವು ನಾಳೆ ಮಾಡೋಣ.
ಈಗ ಅದಕ್ಕೆ ನಿನ್ನೆ ಮಾತಾಡಿದ್ವಿ, ನಿನ್ನೆ ಸಂಜೆ ಒಳಗಡೆ ನಾವು ನಿಮ್ಗೆ ಫೋನ್ ಮಾಡಿ ವಿಚಾರ ಮುಟ್ಟಿಸ್ತೀವಿ ಅಂತ ಹೇಳಿದ್ರು.
ಹ್ಮ್ ಹ್ಮ್.
ಯಾವುದೇ ರೀತಿ ವಿಚಾರ ಮುಟ್ಸಿಲ್ಲ. ಈಗ ಆಲ್ರೆಡಿ ನಾವು ನಮ್ಮ ಸ ರೈತರಿಗೆ, ರೈತ ಸಂಘದವ್ರಿಗೆಲ್ಲ ಕರೆ ಕೊಡ್ತಾ ಇದೀವಿ, ಕೊಟ್ಟಿದ್ದೇವೆ.
ಸರಿ ಸರಿ.
ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಅದೇ ಗೌಡ್ನುಡಿ ಆಫೀಸ್ ಹತ್ರ ಆರೇ ಗುದ್ಲು ಏನಿದೆ ಅದ್ ತಗೊಂಡ್ ಬನ್ನಿ.
ಹ್ಮ್. ಸರಿ ಸರಿ.
ನಾವು ಯಾವುದೇ ರೀತಿ ಜೆ ಸಿ ಬಿ ಇಟಾಚಿಗಳನ್ನ ಕರ್ಕೊಂಡೋಗಿ ಮಾಡೋದ್ ಬೇಡ, ಅವ್ರ ಮೇಲೆ ಕೇಸ್ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್.
ಜೆ ಸಿ ಬಿ ಈಗ ನಮ್ಮ ಆರೆ ಗುದ್ಲಿ ಮೇಲೆ ಕೇಸ್ ಹಾಕಾರ ಹಾಕ್ಲಿ, ನಮ್ಮ ಮೇಲೆ ಕೇಸ್ ಹಾಕಾರ ಹಾಕ್ಲಿ ಅವರು.
ಹ್ಮ್ ಹ್ಮ್ ಹ್ಮ್.
ಏನ್ ಹೇಳಿ, ಯಾರ ಮೇಲೆ ಕೇಸ್ ಹಾಕ್ತಾರ ಹಾಕ್ಲಿ.
ಹ್ಮ್ ಹ್ಮ್.
ನಮ್ಗೆ ಈಗ ಒಣಗೋಯ್ತಾವ ಫಸಲುಗಳು, ಬದುಕಿಸ್ಕೋಬೇಕು.
ಹ್ಮ್ ಹ್ಮ್.
ನಮ್ ಜೈಲ್ಗೆ ಹೋದಮ್ಮ ಇನ್ನೊಂದು ಹೋದಮ್ಮ ಕೆರೆ ಟೂಪ್ ಕಿತ್ಕೊಂಡು ನಾವು ಹೊಡ್ಕೊಂಡು ನೀರ್ ಎತ್ಕೋಗಿ ಹಾಯಿಸ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಕೊನೆಗೆ ಕೋರ್ಟ್ ಕರ್ಕೋದ್ರೆ ಸರೆಂಡ್ರು ಅಮ್ಮ ಕೋರ್ಟ್ ಅಲ್ಲಿ, ಹೌದು ನಾವ್ ಹಿಂಗ್ ಮಾಡಿದೀವಿ ಅಂತ.
ಸರಿ. ಹ್ಮ್ ಹ್ಮ್ ಹ್ಮ್.
ಇನ್ನೇನ್ ವಿಧಿ ಇಲ್ಲ ಈಗ. ಈಗೆಲ್ಲಾ ಕೊನೆ ಹಂತಕ್ ಬಂದ್ ನಿಂತಿದಾವ, ಒಣಗೋಯ್ತಾ ಕುಂತವ.
ಹ್ಮ್ ಹ್ಮ್.
ಈಗ ತುಳಸಿ ನೀರ್ ಬಿಡ್ತಾರಲ್ಲ ಬಾಯಿಗ, ಸಾಯಿ ಹಿಡ್ದಾರ ಹಂಗ ಆಗ್ ಕುಂತದ.
ಹ್ಮ್ ಹ್ಮ್ ಹ್ಮ್.
ಈ ಮಳೆನೂ ಬೀಳ್ತಾ ಇಲ್ಲ,
ಓಕೆ. ಅಲ್ಲ ಈಗ ನಾನು ಹೇಳುದು ಒಂದ್ ನಿಮಿಷ ಅರುಣ್ ಅವ್ರೆ, ಬನ್ನೂರಿನಲ್ಲಿ ಅತಿ ಹೆಚ್ಚು ನಮ್ ತಾಲೂಕಲ್ಲಿ ಇರುವಂತ ರೈತ ಸಂಘಟನೆ ಬನ್ನೂರಲ್ಲಿ ಜಾಸ್ತಿ ಇದೆ.
ಮಳೆನೂ ಬರ್ತಾ ಇಲ್ಲ. ಹ್ಮ್.
ಯಾಕೆ ರೈತ ಸಂಘಟನೆಯವ್ರು ಯಾರು ಈ ತರ ಯಾರು ಚಕಾರ ಎತ್ತಲ್ಲ ರೈತರ ಪರವಾಗಿ?
ಹೌದು. ಇದು ಯಾರು ಎತ್ತಿದ್ರೆ ಬಿಡ್ತಾರೆ ಅನ್ನೋ ವಿಚಾರಕ್ಕೆ ಇಲ್ಲಿ ಏನಾಗತ್ತೆ ಅಂತಂದ್ರೆ, ಎಲ್ಲಾರು ಈಗ ಎಲೆಕ್ಷನ್ ಇದಿರೋದ್ರಿಂದ ಎಲೆಕ್ಷನ್ ಇರೋದ್ರಿಂದ ನೀತಿ ಸಮಿತಿ ಜಾರಿ ಆಗದ.
ಅಲ್ಲ, ಯಾವ ಹಲವಾರು ಸಮಸ್ಯೆಗಳಿದೆಯಲ್ಲ. ಹ್ಮ್.
ಕೆಲವೊಬ್ರು ನೀತಿ ಸಮಿತಿಲಿ ಏನು ಮಾಡ್ಬಾರ್ದು ಅಂತಾರೆ.
ಕೇಳಕ್ಕೇನಂತೆ, ಫೋನ್ ಮಾಡಿ ಕೇಳಕ್ಕೇನಂತೆ?
ಎಲ್ಲ ಇನ್ನೊಂದಷ್ಟು ಜನ ದುಡ್ಡು ಇಸ್ಕ ಇಸ್ಕೊಂಡು ಅವ್ರ ಇಂಚರಿ ಕ್ಯಾನ್ವಾಸ್ ಹೋಯ್ತವ್ರ.
ಹಾ ಹಾ ಹಾ.
ಏನ್ ಹೇಳಿ, ಈ ಒಬ್ಬ ರೈತ ಸಂಘದವ್ನ್ ಕಂಡ್ರೆ ಇನ್ನೊಬ್ಬ ರೈತ ಸಂಘದವ್ನ್ಗೆ ಆಯ್ತಾ ಇಲ್ಲ.
ಹ್ಮ್ ಹ್ಮ್.
ಇಲ್ಲಿ ರೈತ ಸಂಘದವ್ರು ರೈತ ಸಂಘದವ್ರಿಗೆ ಆಯ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಈ ಕತೆ ಆಗಕ್ ಕುಂತದ ಇಲ್ಲಿ. ರೈತ ಸಂಘ ಇರೋದು ರೈತರಿಗೆ ಒಳ್ಳೇದ್ ಮಾಡಕ.
ಹ್ಮ್
ಇವ್ರ ಕಂಡ್ರೆ ಅವ್ರಿಗಾಗಲ್ಲ, ಅವ್ರ ಕಂಡ್ರೆ ಇವ್ರಿಗಾಗಲ್ಲ ಅನ್ನೋ ಇದು ಬರ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಬರ್ಬೇಕು. ಈಗ ಬರ್ತೀನಿ ಅನ್ನೋರು ಈಗ ಹೋಗ್ತಾ ಇದೀವಿ ಅಂತ ಗೊತ್ತಾಗದಲ್ವಾ?
ನಾನು ಕೂಡ ಸುದ್ದಿ ಮಾಡ್ತೀನಿ, ಎಲ್ಲರಿಗೂ ವಿಷಯ ಕೂಡ ತಿಳಿಸ್ತೀವಿ.
ಎಲ್ಲಾ ರೈತರು ಎಲ್ಲಾ ಸಂಘದವ್ರು ಬರ್ಲಿ.
ಹ್ಮ್
ನಾಳೆ ಹತ್ತು ಗಂಟೆಗೆ ಅದೇನಾದ್ರು ಅಲ್ಲಿ ಇಲ್ಲಿ ಒಗ್ಗಟ್ಟನ್ನ ಒಗ್ಗಟ್ಟಿನ ಪ್ರದರ್ಶನಗಳನ್ನ ಎಲ್ಲಾ ಸಂಘಟನೆಯವರು ಇಲ್ಲಿ ತೋರ್ಲಿ. ಇಲ್ಲಿ
ಹ್ಮ್ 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 ಸರಿ ಸರಿ.
ಏನ್ ಹೇಳಿ, ಇಲ್ಲಿ ಒಗ್ಗಟ್ಟಿನ ಪ್ರದರ್ಶನನ ಎಲ್ಲ ಇಲ್ಲಿ ತೋರ್ಲಿ.
ಹ್ಮ್
ನಾವು ನಾವು ನಿಜವಾದ್ರ ನಾವು ರೈತರು ಏನಿದ್ವಿ, ನಾವು ಏನು ನಾವು ರೈತರಿದ್ವಿ, ರೈತರೆಲ್ಲ ಹೋಗ್ತಾ ಇದೀವಿ.
ಹ್ಮ್ ಓಕೆ.
ನಮ್ಗ್ ಬೇರೆ ಯಾರು ಬೇಕಾಗಿಲ್ಲ.
ಓಕೆ.
ನಾವು ಯಾವ ಅಧಿಕಾರಿ ಯಾವ ಚುನಾಯಿತ ಪ್ರತಿನಿಧಿಗಳನ್ನ ನಾವು ಕೇಳಲ್ಲ.
ಹ್ಮ್ ಹ್ಮ್
ನಮ್ಗ ನಾವು ಅವ್ರಿಗೆ ಗುಲಾಮ್ರಲ್ಲ.
ಓಕೆ.
ನಾವು ಅವ್ರ ಹತ್ರ ಹೋಗಿ ಕೈ ಕಟ್ಟ ಹಾಕೊಂಡು ನೀರ್ ಎತ್ತಿಸ್ಕೊಡಿ ಅಣ್ಣ ಅಂತ ನಾವು ಕೇಳಲ್ಲ.
ಓಕೆ.
ನಮ್ಗ ಶಾಶ್ವತವಾಗಿ ಸಿಗುವಂತವ್ರು ಅಧಿಕಾರಿಗಳು ನಮ್ ಕೈ ನಮ್ಮ ಸಂಬಳದಲ್ಲಿ ಇದ್ ಮಾಡ್ತಾ ಇರೋದು, ನಮ್ಮ ಇದರಿಂದ ನಮ್ಮ ಹಣ ತೆರಿಗೆ ಹಣದಿಂದ ಮಾಡ್ತಾ ಇರುವಂತವ್ರು ಅಧಿಕಾರಿಗಳು.
ಓಕೆ. ನಿಮ್ಮ ಟ್ಯಾಕ್ಸ್ ಕಡಿಮೆ ಹಣದಲ್ಲಿ. ಹ್ಮ್ Okay
ಅವ್ರನ್ನ ನಾವು ನಿರಂತರವಾಗಿ ನಾವು ಅವ್ರನ್ನ ಭೇಟಿ ಮಾಡ್ತೀವಿ, ಅವ್ರು ಕೇಳ್ತೀವಿ. ಎತ್ತಲಿಲ್ಲ ಅಂತ ಅಂದ್ರೆ ಮುಂದಿನ ಕ್ರಮ ನಾವೇನ್ ಮಾಡ್ಬೇಕು, ನಮ್ ನಡೆ ಏನಂದ್ರೆ ನಾಳೆಗೆ ಬೆಳಿಗ್ಗೆ ಹತ್ತು ಗಂಟೆಗೆ ಮುತ್ತಿಗೆ ಅಲ್ಲ ಮುತ್ತಿಗೆ ಹಾಕತ್ತೀವಿ.
okay
ಅವ್ರು ನಾವು ನೀರ್ ಎತ್ತಲ್ಲ ಅಂತ ಅಂದ್ರೆ ಹನ್ನೊಂದ್ ಗಂಟೆ ಹನ್ನೊಂದುವರೆಗೆ ಬನ್ನೂರ್ ಹೆಗ್ಗೇರಿ ಹತ್ರ ಬರ್ತೀವಿ.
okay
ಎಲ್ಲಾರು ಸೇರ್ಕೊಂಡು ನಾವು ಏನ್ ಮಾಡ್ಬೇಕು, ಟ್ಯೂಬ ಹೊಡೆದು ನಾವು ನೀರ್ ತಗೊಂಡ್ ಹೋಗ್ಬೇಕು, ತಗೊಂಡ್ ಹೋಯ್ತೀವಿ.
ಓಕೆ
ಅವ್ರು ಯಾವ್ದೇ ರೀತಿ ಎಷ್ಟೇ ಬಂದೋಬಸ್ತ್ ಮಾಡಿದ್ರು ಸರಿ, ಗೋಲಿಬಾರ್ ಮಾಡ್ಸಿದ್ರು ಸರಿ, ನಾವ್ ಯಾವತ್ತೂ ಜಗ್ಗಲ್ಲ.
okay ಸರಿ, ನಾನು ಕೂಡ ನಿಮ್ ಜೊತೆಲೆ ಇರ್ತೀನಿ. ಯಾಕಂದ್ರೆ ಒಬ್ಬ ಮಾಧ್ಯಮ ಮಿತ್ರನಾಗಿ ರೈತ ಸಂಘಟನೆಗೆ ನಾನು ಹಲವಾರು ಸಾರಿ ಸುದ್ದಿಗಳು ಮಾಡಿದ್ದೀನಿ. ನಾನು ಕೂಡ ನಿಮ್ ಜೊತೆ ಇರ್ತೀನಿ. ನಮಸ್ಕಾರ.
Okay sir, thank you.
ನಮಸ್ಕಾರ.